ನಿಮಗೆ 11 ಗಂಟೆ ಒಳಗೆ ಕೇಳ್ತಾ ಇರೋದು ನಾವು ಜಸ್ಟ್ 4 ಅವರ್ ರೀಡಿಂಗ್. ಯಾರು ಓದಕ್ಕೆ ಅಂತ ಕೂತವ್ರಿಗೆ 11 ಆದ್ಮೇಲೆ 12ರಿಂದ 1, 12ರಿಂದ 1ರವರೆಗೂ ಓದಿದ್ರಿ ಮುಗೀತು. ಆರಾಮ ಊಟ ಮಾಡ್ರಿ, ಮಧ್ಯಾಹ್ನ ಒಂದ್ಸರಿ ಮಲ್ಕೊಳ್ರಿ ನೀವು, ನೋ ಇಶ್ಯೂ. ಇದನ್ನ ಫಾರಿನ್ ಅಲ್ಲೆಲ್ಲ ತುಂಬಾ ಅಪ್ಲೈ ಮಾಡ್ತಾರೆ. ಮತ್ತೆ ಈವನ್ IAS ಆಫೀಸರ್ಗಳಿಗೆ ಡೆಹ್ರಾಡೂನ್ ಟ್ರೈನಿಂಗ್ ಕೊಡ್ಬೇಕಾದ್ರೆ, even yoga centre, police training centre, PSI centre ಎಲ್ಲಾದ್ರೂ ಹೋಗ್ರಿ, ಮಧ್ಯಾಹ್ನ ಊಟ ಆದ್ಮೇಲೆ 2 ತಾಸು ನಿಮಗೆ ಖಾಲಿ ಬಿಟ್ಬಿಡ್ತಾರ. 2 ಅವರ್ಸ್ ನಿಮಗೆ ಮಾತಾಡ್ಸಕ್ಕೆ ಬರಲ್ಲ. That means ಊಟ ಮಾಡಿದ್ಮೇಲೆ ಒಂದ್ಸರಿ ಮಲಗ್ಬೇಕು ಮನುಷ್ಯ ಅಂತ. ಯಾಕೆ ಮಲಗ್ಬೇಕು? ಮಲ್ಗದ್ ಯಾಕೆ ಅಂದ್ರೆ ಮೊಬೈಲ್ ಹಿಡ್ಕೊಂಡು ಹಿಂಗ್ ನೋಡ್ತಾ ಕೂರೋದಕ್ಕೆ. ನೀವು ಮಲ್ಕಂತೀರಿ, ಮಲ್ಕೊಂಡ್ ಶುರು ಮಾಡ್ತೀರಿ ಕೆಲಸ. ಹಂಗಲ್ಲ, ಜಸ್ಟ್ ರಿಲ್ಯಾಕ್ಸ್. ಖಾಲಿ ಆರಾಮ್ ಬಿದ್ಕೊಂಡ್ಬಿಟ್ರೆ ಏನ್ ಬೆನಿಫಿಟ್ ಆಗುತ್ತೆ ಅಂದ್ರೆ, ಹಿಂಗಿದ್ದ ಬಾಡಿಗೆ ಹಾರ್ಟ್ ಇಲ್ಲಿದೆ, ಇಲ್ಲಿಂದನೇ ಬ್ಲಡ್ ಪಂಪಿಂಗ್ ಆಗ್ಬೇಕು. ಈ ಬ್ಲಡ್ ಪಂಪ್ ಆಗಿ ಇಲ್ಲಿಗೆ ಬರ್ಬೇಕು. ನಿಮ್ ಮೇಜರ್ ವರ್ಕಿಂಗ್ ಝೋನ್ ಇದು. ಪಂಪ್ ಆಗಿ ಪಂಪ್ ಆಗಿ ಪಂಪ್ ಆಗಿ ಎಷ್ಟೇ ಪಂಪ್ ಆದ್ರೂ ಇಲ್ಲಿ ಬ್ಲಡ್ ಕಡಿಮೆ ಆಗುತ್ತೆ. ಬೆಳಿಗ್ಗೆ 5 ಗಂಟೆಗೆ ಎದ್ದವರೆಗೆ 6, 7, 8, 9, 10, 11, 12, 1, 2 ಅನ್ನೋಷ್ಟೊತ್ತಿಗೆ ಡೌನ್ ಆಗಿರುತ್ತೆ ಇಲ್ಲಿ ಬ್ರೈನ್. ವೇವ್ ಲೆಂತ್ ಕಡಿಮೆ, ವರ್ಕ್ ಫೋರ್ಸ್ ಕಡಿಮೆ, ಸ್ಪೀಡ್ ಕಡಿಮೆ ಆಗ್ತಾ ಬಂದಿರುತ್ತೆ. ಅವಾಗ ಒಂದ್ಸರಿ ಇದನ್ನ ಹಿಂಗ್ ಮಲಗಿಸ್ಬಿಟ್ರಿ ಅಂದ್ರೆ ಮತ್ತೆ ಈಸಿಯಾಗಿ ಬ್ಲಡ್ ಫ್ಲೋ ಆಗತ್ತೆ. ಗುರುತ್ವಾಕರ್ಷಣೆ ನಿಯಮ ಗೊತ್ತು, ಇಲ್ಲಿಂದ ನೀರ್ ಹಾಕಿದ್ರೆ ಕೆಳಗ್ ಬರುತ್ತೆ ಹೊರತು ಮೇಲಕ್ ಬರಲ್ಲ. ಹಂಗಾಗಿ ಇಲ್ಲಿ ಮೇಲಕ್ಕೆ ಇದು ಬಡ್ದು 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 ಎಷ್ಟ್ ಬಡ್ದ್ರು ಇಲ್ಲಿ ಪುಷ್ ಅಪ್ ಆಗಲ್ಲ. ನೀವೇ ನೋಡ್ರಿ, ಕಾಲು ಒಂದ್ಸರಿ ನೋಡ್ಕೊಳ್ರಿ, ಈಗ ಎಷ್ಟ್ ಸ್ಮಾರ್ಟ್ ಸ್ಮಾರ್ಟ್ ಆಗಿದಾವ್ ಕಾಲು. ಸಾಯಂಕಾಲದವರೆಗೂ ಇಲ್ಲೇ ಕೂತ್ಕೊಂಡಾಗ ನೋಡ್ರಿ, ಚಪ್ಪಲಿ ಟೈಟ್ ಆಗತ್ತೆ, ಶೂ ಟೈಟ್ ಆಗತ್ತೆ. Because ಎಲ್ಲ ಈ ಕಡೆ ಬರುತ್ತೆ ಬ್ಲಡ್ ಫ್ಲೋ. ರಕ್ತ ಎಷ್ಟು ಫೋರ್ಸ್ ಆಗಿ ಇಲ್ಲಿ ಹೋಗುತ್ತೋ ಅಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡುತ್ತೆ.